ನಮಸ್ಕಾರ ವೀಕ್ಷಕರೇ, ನಮ್ಮ ಜೊತೆಗೆ ನಜ್ಮಾ ಅವರಿದ್ದಾರೆ. ನಜ್ಮಾ ಅಂದ ತಕ್ಷಣ ನೆನಪಾಗುವಂಥದ್ದು ಒಂದು ಅವರ ಪಕ್ಷ ಜೆ ಡಿ ಎಸ್, ಎರಡನೆಯದ್ದು ಹಿಜಾಬ್ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಹಿಜಾಬ್ ಗಲಾಟೆ ಆದಂತಹ ಸಂದರ್ಭದಲ್ಲಿ ಹಿಜಾಬ್ನ ಪರವಾಗಿ, ಅಂದರೆ ಮುಸ್ಲಿಂ ಹೆಣ್ಣು ಮಕ್ಕಳ ಹಕ್ಕುಗಳ ಸಂಬಂಧಪಟ್ಟ ಹಾಗೆ ತುಂಬಾ ಆಕ್ರೋಶಭರಿತರಾಗಿ ಆವೇಶಭರಿತರಾಗಿ ಮಾತಾಡಿದಂತಹ ಯುವ ನಾಯಕಿ. ಸೊ ಮೇಡಮ್ ನಮಸ್ತೆ. ಈಗ ಫಸ್ಟ್ ನಾವೀಗ ಕೇಸ್ ಸ್ಟಾರ್ಟ್ ಮಾಡೋದೇ the first case Kalladka Prabhakar Bhat case.
ನಮಸ್ತೆ. ಅದಕ್ಕಿಂತ ಮುಂಚೆ ಒಂದು ಸ್ಮಾಲ್ ಕರೆಕ್ಷನ್.
Hmm
ನಾನು ಹೋರಾಡಿದ್ದು ಬರೀ ಮುಸ್ಲಿಂ ಹೆಣ್ಣು ಮಕ್ಕಳ ಪರವಾಗಿ ಅಲ್ಲ, ಎಲ್ಲ ಹೆಣ್ಣು ಮಕ್ಕಳ ವೈಯಕ್ತಿಕ ಆಯ್ಕೆಯ ಪರವಾಗಿ. ಯಾಕಂತ ಹೇಳಿದ್ರೆ ಎಜುಕೇಶನ್ನ ಪರವಾಗಿ. ಹಿಜಾಬ್ ಹಾಕ್ಕೊಳ್ತಿರೋ ಹಾಕ್ಕೊಳ್ಳಲ್ವೋ, ಬುರ್ಕಾ ಹಾಕ್ಕೊಳ್ತಿರೋ, ಬಿಂದಿ ಇಟ್ಕೊಳ್ತಿರೋ, ಅದು ಆ ಹೆಣ್ಣು ಮಕ್ಕಳ ವೈ ವೈಯಕ್ತಿಕ ಆಯ್ಕೆ ಆಗಬೇಕು ಅನ್ನೋದ್ರ ಪರವಾಗಿ ನನ್ನ ಹೋರಾಟ ಇದ್ದಿದ್ದು, ಕೇವಲ ಮುಸ್ಲಿಂ ಹೆಣ್ಣು ಮಕ್ಕಳ ಪರವಾಗಿ ಅಲ್ಲ.
ಓಕೆ, ನಾನು ಹಿಜಾಬಿಗೆ ಬರ್ತಾ ಇದ್ದೆ. Okay, I welcome the first introduction actually. So Kalladka Prabhakar Bhat ವಿರುದ್ಧ ಪೊಲೀಸರಿಗೆ ದೂರು ಕೊಟ್ಟಿದ್ದೀರಿ, ಪೊಲೀಸರು ಎಫ್ ಐ ಆರ್ ಮಾಡ್ಕೊಂಡಿದ್ದಾರೆ.
ಹೌದು.
ಅದ್ರ ಬಗ್ಗೆ ಫಸ್ಟ್ prabhakar bhat ಅವರ ಮಾತಿನ ಬಗ್ಗೆ ನೀವು ಕೊಟ್ಟಂತ ದೂರಿನಲ್ಲಿ ಹೇಳಿದ್ರಿ ಚುಡಾಯಿಸುವುದು. ಚುಡಾಯಿಸುವುದು ಅಂತ ಹೇಳಿದ್ರೆ ಈ ರೋಡ್ ಸೈಡಲ್ಲಿ ಪೋಲಿ ಹುಡುಗರು ಮಾಡ್ತಾರಲ್ಲ, eve teasing, it's amount to eve teasing, ಚುಡಾಯಿಸುವುದು ಅಂದ್ರೆ ಅದೇ.
ಎಸ್.
ಸೊ ಫಸ್ಟ್ ಆ ಕೇಸ್ನ ಬಗ್ಗೆ ಮಾತಾಡೋಣ.
ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಃ ಅನ್ನುವಂಥ ಸಿದ್ಧಾಂತದಲ್ಲಿ ಈ ದೇಶ ನಂಬಿಕೊಂಡಿದೆ. ಅಂದರೆ ಎಲ್ಲಿ ಹೆಣ್ಣನ್ನು ಗೌರವಿಸಲಾಗುತ್ತೋ ಅಲ್ಲಿ ದೇವತೆಗಳು ನೆಲೆಸಿರ್ತಾರೆ ಅಂತ ಹೇಳಿ. ನೀವು ಒಂದು ದೇವರ ಕಾರ್ಯಕ್ರಮಕ್ಕೆ ಹೋಗಿ, ಅದು ರಾಮ ರಾಮ ಅಂತ ಅಂದರೆ ಮರ್ಯಾದ ಪುರುಷ, ನಾವು ಅತ್ಯಂತ ಗೌರವದಿಂದ ನಾವೆಲ್ಲ ಹೇಳ್ತಿರ್ತೀವಿ ರಾಮನಂಥ ಗಂಡ ಸಿಗಬೇಕು ಅಂತ. ರಾಮನ ಕಾರ್ಯಕ್ರಮ, ಸಂಕೀರ್ತನಾ ಯಾತ್ರೆ, ಹನುಮ ಹೆಣ್ ಸೀತೆಯನ್ನು ಕಾಪಾಡಿದಂತಹ ಮಹಾನ್ ಸ್ತ್ರೀವಾದಿ ಯಾರಾದರೂ ಇದ್ದರೆ ಪುರಾಣಗಳಲ್ಲಿ ಅದು ಹನುಮ. ಸೀತೆಯನ್ನ ಸೀತೆ ಅನ್ನುವಂಥ ಒಬ್ಬ ಹೆಣ್ಣು ಮಗಳ ಮಾನವನ್ನ ಕಾಪಾಡಿದ ಅಂಥವ್ರ ಕಾರ್ಯಕ್ರಮಕ್ಕೆ ಹೋಗಿ ರಾಮನ ಬಗ್ಗೆ, ಹನುಮನ ಬಗ್ಗೆ ಅವ್ರು ಕೊಡ ಎಷ್ಟು ಹೆಣ್ಣು ಮಕ್ಳಿಗೆ ಗೌರವ ಕೊಡ್ತಾ ಇದ್ರು ಅನ್ನೋದ್ರ ಬಗ್ಗೆ ನೀವು ಮಾತಾಡೋದನ್ನ ಬಿಟ್ಬಿಟ್ಟು ಒಂದು ಧರ್ಮದ ಹೆಣ್ಣು ಮಕ್ಕಳು ಅಥವಾ ಒಂದು ಸಮುದಾಯದ ಹೆಣ್ಣು ಮಕ್ಕಳಿಗೆ ತುಚ್ಛವಾಗಿ ಟೀಸ್ ಮಾಡೋ ಹಾಗೆ, ಲೈಂಗಿಕ ದೌರ್ಜನ್ಯಕ್ಕೆ, ಮಾನಸಿಕ ದೌರ್ಜನ್ಯಕ್ಕೆ ಪ್ರಚೋದನೆ ಕೊಡೋ ಹಾಗೆ ಮಾತಾಡ್ತೀರಾ ಅಂತ ಅಂದ್ರೆ, ಅದು ಪುಂಡ ಪುಡಾರಿಗಳು ಮಾಡ್ ಮಾತಾಡುವ ರೀತಿಯಲ್ಲಿ ಮಾತಾಡ್ತೀರಾ ಅಂತ ಅಂದ್ರೆ ನಿನಗೆ ಯಾಕೆ ಗೌರವ ಕೊಡ್ಬೇಕಪ್ಪ?
ದೂರ್ ಕೊಡದೆ ಸುಮ್ಮನೆ ಕೂತ್ಕೋಬೇಕಾ ಇಂಥವ್ರ ವಿರುದ್ಧ? ರೋಡಲ್ಲೇ ಯಾರೋ ನಮ್ಮ ಹೆಣ್ಮಕ್ಳನ್ನ ಟೀಸ್ ಮಾಡಿದ್ರೆ ನಾವು ಬಿಟ್ಬಿಡ್ತೀವಾ? ನಮ್ಮನೆ ಹೆಣ್ಮಕ್ಳನ್ನ ರೋಡಲ್ಲಿ ಹೋಗ್ತಾ ಹೋಗ್ತಾ, ಏಯ್ ನಿನಗೆ ಪರ್ಮನೆಂಟ್ ಗಂಡನೇ ಇಲ್ಲ ಕಣೆ, ನಿಂಗೆ ನೂರು ಜನ ಗಂಡ ಅಂದ್ರು ದಿನಕ್ಕೊಬ್ಬ ಗಂಡ ಅಂತಂದ್ಬಿಟ್ರೆ ನನ್ನ ಮನೆ ಹೆಣ್ಮಗಳಿಗೂ ನಿಮ್ಮನೆ ಹೆಣ್ಮಗಳಿಗೂ ನೀವು ಬಿಟ್ಬಿಡ್ತೀರಾ? ಬಿಡಲ್ಲ ಅಲ್ಲ, ಕಂಪ್ಲೇಂಟ್ ಕೊಡ್ತೀವಿ ಅಲ್ವಾ, ದೂರ್ ದಾಖಲಿಸ್ತೀವಿ, ಏ ನೀನ್ ಯಾರೋ ಹೇಳೋದಕ್ಕೆ ಅಂತ ಕೇಳ್ತೀವಿ. ಸೇಮ್ ಆಸ್ it is ಇಡೀ ಸಮುದಾಯದ ಹೆಣ್ಮಕ್ಳಿಗೆ ನೀನ್ ನಿಂತ್ಕೊಂಡು ಹೇಳ್ತೀಯಾ ಅಂದ್ರೆ ದೂರ್ ದಾಖಲಿಸದೆ ಬಿಡ್ಬೇಕಾ ಇಂಥವ್ರಿಗೆ?
ಬಟ್ ಮಂಡ್ಯದಂತಹ ಜಿಲ್ಲೆಯಲ್ಲಿ ಈಗ ಆ ಹೇಳಿಕೆಯನ್ನು ಕೊಟ್ಟ ಬಳಿಕ ನಾನು ಫೇಸ್ಬುಕ್ಕಲ್ಲಿ ಒಬ್ಬರ ಕಮೆಂಟ್ಸ್ ಓದ್ತಾ ಇದ್ದೆ. ಒಂದು ಕಮೆಂಟ್ ಹಾಕಿದ್ರು, ಮಂಡ್ಯದಂತಹ ಜಿಲ್ಲೆಯಲ್ಲಿ ಎಲ್ಲಿ ಇಂತಹ ಏನು ತೀರಾ, ನಾನದನ್ನ ನನ್ I agree with your point, Kalladka Prabhakar Bhat ಕೊಟ್ಟಂತ ಹೇಳಿಕೆ ಅತ್ಯಂತ ವಿಕೃತ ಮನಸ್ಥಿತಿಯ, ಅತ್ಯಂತ ಪೋಲಿ, ಅಂದ್ರೆ ರೋಡ್ ಸೈಡ್ನಲ್ಲಿ ಒಬ್ಬ ರೋಡ್ ರೋಮಿಯೋ ಯಾವ ರೀತಿ ಮಾತಾಡ್ಬೋದು ಅಂತದ್ದೊಂದು ಸ್ಟೇಟ್ಮೆಂಟ್ ಅದು. It is not not more than that.
ಪಬ್ಲಿಕಲ್ಲಿ ಮಾತಾಡದೆ ಇರುವಂತಹ ಮಾತುಗಳೆಲ್ಲ.
ಸೊ ಮಂಡ್ಯದಂತಹ ಜಿಲ್ಲೆಯಲ್ಲಿ prabhakar bhat ಮಾಡಿದಂತಹ ಇಂತಹ ವಿಕೃತ ಹೇಳಿಕೆಯನ್ನ ಕೇಳಿ ಚಪ್ಪಾಳೆ ತಟ್ಟುವ ಮಟ್ಟಿಗೆ ಆ ಭಾಗದ ರಾಜಕೀಯ ಕುಸ್ತಿದೆ ಅಂತ, ಅಂದ್ರೆ ಇಡೀ ಮನಸ್ಥಿತಿ.
ನನಗೆ ನನಗೆ ಬೇಸರ ಆಗಿದ್ದು ಯಾಕೆ ಅಂತ ಹೇಳಿದ್ರೆ, ಮಂಡ್ಯ ನಂಗೆ ದೂರ ಅಲ್ಲ, ನಾವು ಮಂಡ್ಯ ಮೈಸೂರವರು, ನಾವು ಹಳೆ ಮೈಸೂರವರು. ನಾವು ದಿನಾ ಬೆಳಿಗ್ಗೆ ಆಯಿತು ಅಂತ ಅಂದರೆ ಭೂಮಿ ತಾಯಿನ ಪೂಜೆ ಮಾಡೋ ಜನ, ತಾಯಿ ತಾಯಿನ ಪೂಜೆ ಮಾಡೋ ಜನ. ನಿಮಗೆ ಗೊತ್ತಿರಲಿ, ನಾನು ಇದುವರೆಗೂ ಹೆಣ್ಣು ಮಕ್ಕಳನ್ನ ಅಗೌರವವಾಗಿ ಮಾತನಾಡುವ, ನನ್ನ ಸುತ್ತಮುತ್ತ ಇರೋ ಜನರು ಜನರು ಅಗೌರವವಾಗಿ ಮಾತನಾಡುವಂಥವ್ರನ್ನ ತುಂಬ ಕಡಿಮೆ ಜನರನ್ನ ನಾನು ನೋಡಿರೋದು. ಅದು ಎಸ್ಪೆಷಲಿ ಯಾವುದಾದ್ರು ಜಾತಿ, ಜನಾಂಗ, ಧರ್ಮದ ಲೀಡರ್ಸ್ಗಳಂತೂ ಬಿಲ್ಕುಲ್ ಇಲ್ಲ. ಅವ ಏನವ ಚೆನ್ನಾಗಿದೆಯೇನವ, ಇವಾಗ ನನ್ ನನಗೆ ಬಿ ಜೆ ಪಿ ಪಾರ್ಟಿಯಲ್ಲಿರುವಂಥ ಒಂದಷ್ಟು ಜನ ಸ್ನೇಹಿತರು ಕೂಡ ಇದ್ದಾರೆ, ಸ್ನೇಹಿತರು ಹಿರಿಯರು ಎಲ್ಲ ಇದ್ದಾರೆ ನಮ್ಮ ಭಾಗದಲ್ಲಿ. ಕಾಂಗ್ರೆಸ್ಸಲ್ಲಿ ಇರೋರು ಇದ್ದಾರೆ, ಜೆ ಡಿ ಎಸ್ ಅಲ್ಲಿ ಇರೋರು ಇದ್ದಾರೆ. ಅವ್ರು ಫಸ್ಟ್ ಸಿಕ್ಕಿದ ತಕ್ಷಣ ಅವ ನಜ್ಮಾ ಚೆನ್ನಾಗಿದೆಯೇನವ ಅಂತಾನೆ ಕೇಳ್ತಾರೆ, ಪುಟಿ ಚೆನ್ನಾಗಿದೆಯೇನಪ್ಪ ಅಂತ ಕೇಳ್ತಾರೆ, ತಾಯಿ ಚೆನ್ನಾಗಿದ್ದೀರಾ ಅಂತ ಕೇಳ್ತಾರೆ. ಅಂದ್ರೆ ನಮ್ಮ ಮಂಡ್ಯ ಮೈಸೂರು ಭಾಗದಲ್ಲಿ ಹೆಣ್ಮಕ್ಳಿಗೆ ಗೌರವ ಕೊಡುವಂಥ ಒಂದು ಕಲ್ಚರ್ ಇದೆ, ಒಂದು ಪರಂಪರೆ ಇದೆ. ನಿಮ್ಗಳಿಗೆ ಗೊತ್ತಿರ್ಬೋದು, ನಮ್ಮ ಈ ಭಾಗದಲ್ಲಿ ಗಂಡಸ್ರಿಗೆ ಏನಾದ್ರು ಹೇಳ್ಬೇಕು ಅಂತ ಅಂದ್ರೆ ಹೆಣ್ಮಕ್ಳಿಗೆ ನಮ್ಗೆ ಗೌಡ್ತಿರ್ಗೆ ಹೇಳ್ತಿರ್ತಾರೆ. ಅಂದ್ರೆ ಯೂಶುವಲಿ ನಮ್ಮ ಮಂಡ್ಯ ಮೈಸೂರು ಭಾಗದಲ್ಲಿ ಬರೀ ಕಾಸ್ಟ್ ಸಫಿಕ್ಸ್ ಅಂತಲ್ಲ, ಗೌಡ್ರು ಅನ್ನೋ ಕಾಸ್ಟ್ ಅಂತಲ್ಲ, ಎಲ್ರಿಗೂ ಒಂಚೂರು ಜೋರಾಗಿರೋರಿಗೆಲ್ಲ ನಮ್ಗೆ ಗೌಡ್ತಿರ್ಗೆ ಹೇಳೋದ ಅಂತಾರೆ. ಅಂದ್ರೆ ಅಷ್ಟು ಗೌರವ, ಅಷ್ಟು ಮತ್ತೆ ಫೀಮೇಲ್ ಡಾಮಿನೆಂಟ್ ಆಗಿರುವಂತಹ ಒಂದು ಕಲ್ಚರ್ ಮಂಡ್ಯ ಮೈಸೂರಲ್ಲಿ ಇದೆ. ಅದು ನಮ್ಗೆಲ್ರಿಗೂ, ನಮ್ಮ ಹಳೆ ಮೈಸೂರು ಭಾಗದವ್ರು ಎಲ್ರಿಗೂ ಗೊತ್ತಿರುವಂತಹ ವಿಚಾರ. ಇಂಥ ಒಂದು ಜಾಗದಲ್ಲಿ ವಿಶ್ವಮಾನವ ಕುವೆಂಪುರವರ ಅನುಯಾಯಿಗಳು ಹೆಚ್ಚು ಇದ್ದಂತಹ ಮಂಡ್ಯ ಮೈಸೂರು ಭಾಗದಲ್ಲಿ ಈ ತರದೊಂದು ತುಚ್ಛವಾದ ಮಾತಿಗೆ ಚಪ್ಪಾಳೆ ತಟ್ಟೋ ಮನಸ್ಥಿತಿಯ ಯುವಕರು ಹುಟ್ಕೊಳ್ತಿದಾರಲ್ಲ ಅನ್ನುವಂಥದ್ದು ಗಾಬರಿ ಮತ್ತೆ ಆತಂಕವನ್ನ ಸೃಷ್ಟಿ ಮಾಡ್ತಾ ಇದೆ. ನನಗೆ ಗಾಬರಿ ಆಗ್ತಾ ಇದೆ. ನನ್ನನ್ನ ತಮ್ಮಂದ್ರ ಚಪ್ಪಾಳೆ ತಟ್ಟಿದ್ದು, ನನ್ನಕ್ಕ ತಂಗಿರ ಚಪ್ಪಾಳೆ ತಟ್ಟಿದ್ದು. ನಾವು ಯಾವತ್ತೂ ಕೂಡ ಈ ದಕ್ಷಿಣ ಕನ್ನಡದ ಥರ, ಶಿವಮೊಗ್ಗದ ಥರ ನಾವು ಹಿಂದೂ ಮುಸ್ಲಿಂ ಜಗಳ ಆಡ್ಕೊಂಡವರೇ ಅಲ್ಲ.
ಬಟ್ ಈ ಸಲ ಈ ಸಲ ಈ ಸಲದ ಅಟೆಂಪ್ಟ್ ಏನಿತ್ತು, ಈಗ ಉರಿಗೌಡ ನಂಜೇಗೌಡ ಪ್ರಕರಣ ಕೂಡ ಅದೇನಲ್ಲಿ ಸಕ್ಸಸ್.
ಅಲ್ಲಲ್ಲ, ಸಕ್ಸಸ್ ಆಗ್ಲೇ ಇಲ್ಲ, ಅದೊಂದು ಫ್ಲಾಪ್ ಶೋ ತರ ಆಯಿತು.
ಹ್ಮ್
ಉರಿಗೌಡ ನಂಜೇಗೌಡನೇ ಮುಖ್ಯ ಕಾರಣ. ಅವರು ಈ ಬಿಜೆಪಿ ಅವರು ಈ ಹೈಡ್ರಾಮಾ ಮಾಡಕ್ ಹೋಗಿದ್ದಕ್ಕೆ ಉಗಿದು ಉಪ್ಪಿನಕಾಯಿ ಹಾಕಿ ಇಡೀ ಮಂಡ್ಯ ಜಿಲ್ಲೆಯಲ್ಲಿ ಬಿಜೆಪಿ ನೆಲೆ ಇಲ್ಲದೆ ಇರೋ ಹಾಗೆ, ನೆಲೆ ಇರ್ಲಿಲ್ಲ ಬಿಡಿ, ಇನ್ನೂ ತುಚ್ಛವಾಗಿ ಇಡೀ ರಾಜ್ಯಾದ್ಯಂತ ಬುದ್ಧಿ ಕಲಿಸ್ಬಿಟ್ರು. ನೀವೇನೆಲ್ಲ ತಗೊಂಬಂದ್ ಮಾಡ್ಬಿಡಿ ಕಣ್ರಪ್ಪ, ನಾ ಇವಕ್ಕೆಲ್ಲ ಬಗ್ಗೋರಲ್ಲ ಅಂತ ಒಕ್ಕಲಿಗರು ಒಂದು ಸಂದೇಶವನ್ನ, ಸ್ಪಷ್ಟವಾದ ಸಂದೇಶವನ್ನ ರವಾನೆ ಮಾಡಿದ್ರು. ಬಟ್ ಈಗ ಆ ಥರದ ಮನಸ್ಥಿತಿಯ ಹುಡುಗರು ಇದಾರಲ್ಲ, ನನ್ಗೆ ಒಂದ್ ಅನ್ಸೋದು ನಮ್ ಶ್ರೀರಂಗಪಟ್ಟಣದ ಹುಡುಗರು ಅಥವಾ ನಮ್ಮ ಮಂಡ್ಯ ಹುಡುಗರು ಇನ್ನೂ ಅಷ್ಟೇನ್ ಕೆಟ್ಟ ಹೋಗಿಲ್ಲ. ಈ kalladka Prabhakar ಭಟ್ಟನ್ ಜೊತೆ ಬಂದಿದ್ದಂಥ ಹೊರಗಿನವ್ರು ಇದಾರಲ್ಲ, ಇವ್ರುಗಳು ಆ ಚಪ್ಪಾಳೆ ತಟ್ಟಿ ಕೇಕೆ ಹಾಕಿದಾರೇನೋ ಅಂತ ನಾನು ಹೇಳ್ಕೊಂಡು ನನಗ್ ನಾನು ಒಂಚೂರು ಸಮಾಧಾನ ಮಾಡ್ಕೊಳ್ತೀನಿ. ಇಲ್ಲಾಂದ್ರೆ ನಿದ್ರೆ ಬರಲ್ಲ, ನಮ್ ಹುಡುಗರು ಇಷ್ಟು ಕೆಟ್ಬಿಟ್ರಾ ಅಂತ. ಅಲ್ಲಿ ಮುಸ್ಲಿಂ ಕೋಮುವಾದನು ವರ್ಕೌಟ್ ಆಗಲ್ಲ ಅಕ್ಷಯ್, ಹಿಂದೂ ಕೋಮುವಾದನು ನಮ್ಮ ಮಂಡ್ಯ ಮೈಸೂರು ಹಳೆ ಮೈಸೂರು ಭಾಗದಲ್ಲಿ ವರ್ಕೌಟ್ ಆಗಲ್ಲ.
ಈಗ ನೀವು ದೂರಲ್ಲಿ ಒಂದ್ ಕಡೆ ಬರೆದಿದ್ದೀರಿ, ಪದೇ ಪದೇ ಇಂತಹ ಕೃತ್ಯವನ್ನ ಮಾಡ್ತಾ ಇರುವಂತಹ ಪ kalladka Prabhakar Bhat ಎಂಬಾತನ ವಿರುದ್ಧ ರೌಡಿ ಶೀಟರ್ ಓಪನ್ ಮಾಡಬೇಕು ಅಂತ.
ಹ್ಮ್
ಆ ಲೈನ್ ಹೋದ ತಕ್ಷಣ ನನಗೆ ನೆನಪಾಗಿದ್ದು ಅಂತ ಹೇಳಿದ್ರೆ, ಇದು ಈ ರೀತಿಯಾದಂತಹ ಭಾಷಣಗಳನ್ನು ಮಾಡೋರಿಗೆ ಒಂದು ಈಗ ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಇದೆ ಆಕ್ಚುಲಿ.
ಹೌದು, ಗೈಡ್ಲೈನ್ಸ್ ಅದೇ
ಅಂದ್ರೆ ಲೀವೇ ಅಂತ ಹೇಳಿದ್ರೆ ನೀವು ಏನೇ ಮಾಡಿದ್ರು ಅದನ್ನ ವಿಜೃಂಭಿಸ್ಲಿಕ್ಕೆ, ಅದನ್ನ ಸಂತೋಷಿಸ್ಲಿಕ್ಕೆ, ಅದನ್ನ ಖುಷಿ ಪಡ್ಲಿಕ್ಕೆ ಒಂದು ವರ್ಗ ಇರುತ್ತೆ. ಹಾಗಾಗಿ ನಾನು ಏನ್ ಬೇಕಾದ್ರೂ ಸಾರ್ವಜನಿಕ ವೇದಿಕೆ ಅಲ್ಲ, ಆ ತರದೊಂದು ಆ ಮನಸ್ಥಿತಿ ಇದ್ದ ಕಾರಣಕ್ಕೋಸ್ಕರ ಅಂದ್ರೆ kalladka Prabhakar ಭಟ್ಟಿಗೆ ಇನ್ನೂ ಕೂಡ ದೇಶದಲ್ಲಿ ಕಾನೂನು, I P C ಸೆಕ್ಷನ್ಗಳು ಇದರ ಏಟುಗಳು ಸಿಕ್ಕಿಲ್ವಾ ಅಂತ.
ಮನಸ್ಥಿತಿ. ಅಲ್ಲ, ಅದೇ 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 ಸಮಸ್ಯೆ ಆಗಿರುವಂಥದ್ದು. ಈ ಈ ಥರದ ಮನಸ್ಥಿತಿಯವ್ರು ಇರ್ತಾರಲ್ಲ, ಇವರನ್ನ ಮೊದಲೇ ಮೊಟಕುಗೊಳಿಸ್ಬಿಡ್ಬೇಕು. ನಾವೇನ್ ಅನ್ಕೊಂತೀವಿ, ನೆಗ್ಲೆಕ್ಟ್ ಮಾಡಿಬಿಟ್ಬಿಡಿ ಅಂತ ಸರ್ಕಾರಗಳು ಕೂಡ ಅಂದ್ಕೊಳ್ಳುತ್ತವೆ. ನಾನ್ ಹೇಳೋ ಅವಶ್ಯಕತೆ ಇಲ್ಲ. kalladka Prabhakara ಭಟ್ಟರ ಮನಸ್ಥಿತಿ, ಜ್ಞಾನ ಇವೆಲ್ಲವನ್ನ ಮಾಜಿ ಅವ್ರ ಜೊತೆ ಇದ್ದಂತಹ ಸಂಘ ಪರಿವಾರದ ಸಮ್ಮಿತ್ರರು ಹೇಳಿದ್ದಾರೆ. ಆ ಕ್ಲಿಪ್ಸ್ಗಳು ಕೂಡ ಅವೈಲೇಬಲ್ ಇದಾವೆ, ಎಷ್ಟಿದೆ ಅವ್ರ ನಾಲೆಡ್ಜು, ಏನು ಎತ್ತ ಅಂತ. ಅವ್ರಿಗೆಲ್ಲ ಏನು ಚಪ್ಪಾಳೆ ಹಾಕ್ಬೇಕು, ಕೇಕೆ ತಟ್ಟಬೇಕು, ಜೊತೆಗೆ ಜಗಳ ಆಡಿಸ್ಬೇಕು, ಇವ್ರ ರಾಜಕೀಯ ಬೆಳೆ ಬೇಯಿಸ್ಕೊಬೇಕು, ಇದಷ್ಟೇ ಅವ್ರಿಗಿರೋದು. ಅವ್ರಿಗೆ ಯಾರ ಮಕ್ಳು ಹೆಣ ಎತ್ಬಿಟ್ರು ಏನು ಹೋಗೋದಿಲ್ಲ, ಯಾರು ಸತ್ರು ಏನಿಲ್ಲ, ಸತ್ನ ನಾಳೆ ನಮ್ಗಲ್ಲಷ್ಟು ಓಟ್ ಬರ್ಬೋದಲ್ಲ, ಇದೇ ಯೋಚನೆನಲ್ಲಿ. ಅಲ್ಲಿ ಜಗಳ ಆಯ್ತಾ, ಹೆಚ್ ಎನ್ ಎಂ ಆಯ್ತಾ, ಕಂಪ್ಲೀಟ್ ಆಗಿದ್ಯಾ, ಹಾಗಿದ್ರೆ ನಮ್ಗೆ ಇನ್ನೊಂದು ಎರಡ್ ಸಾವಿರ ಓಟ್ ಜಾಸ್ತಿ ಬರ್ಬೋದು ಮಾರ್ರೆ. ಓಯ್, ಇವರ ಟಿಪಿಕಲ್ ಮೈಂಡ್ಗಳಲ್ಲಿ ರನ್ ಆಗೋದು ಇಷ್ಟೇ ಅಕ್ಷಯ್. ಇವ್ರುಗಳು ಯಾರು ಬಂದ್ಬಿಟ್ಟು ನಮ್ಮಂಗೆ ಊರಲ್ಲಿ ಒಕ್ಕಲಿಗರೋ, ನಾಯಕರೋ, ಈಡಿಗರೋ, ದಲಿತರೋ ಯಾರೋ ಬೆಳೆದಿರೋ ಹುಣಸೆ ಹಣ್ಣು ತಗೊಂಡೋಗಿ ಕೆಚ್ಚಿ ಅದನ್ನ ಮಾರೋ ಸಾಬ್ರುಗಳ ಅವಶ್ಯಕತೆ ಇರಲ್ಲ.
ಇವ್ರ ದಿನನಿತ್ಯದ ಜೀವನದಲ್ಲಿ ಆ ಥರದ್ ಕೊಡುಕೊಳ್ಳುವಿಕೆನೆ ಇವ್ರಿಗೆ ಇರಲ್ವಲ್ಲ. ಇವ್ರು ಒಂದ್ ಸೇಫ್ ಝೋನ್ ಅಲ್ಲಿ ಕೂತ್ಬಿಟ್ಟಿರ್ತಾರೆ. ಇವ್ರಪ್ಪನ ಮನೆ ಗಂಟೆನ್ ಹೋಗ್ಬೇಕು, ಇವ್ರು ಬರ್ತಾರೆ, ಇಂಥ ಭಾಷಣಗಳು ಬಿಗಿತಾರೆ, ಹೋಗ್ತಾರೆ. ನಾವು ನಮ್ ಜನಸಾಮಾನ್ಯರು ದಿನ ಬೆಳಿಗ್ಗೆ ಆಯ್ತು ಅಂದ್ರೆ ಹಿಂದೂ ಮುಖಾನ ಮುಸ್ಲಿಂ, ಮುಸ್ಲಿಂ ಮುಖಾನ ಹಿಂದೂ ನೋಡ್ಕೊಂಡ್ ಬೆಳಿತಿರ್ತೀವಿ. ನಮ್ ಹೆಣ್ಣು ಮಕ್ಳು ಬೆಳಿಗ್ಗೆ ಒಂದ್ ಎಮರ್ಜೆನ್ಸಿ ಏನಾದ್ರೂ ಕೆಲ್ಸ ಇದೆ ಅಂತ ಅಂದ್ರೂನು ಪಕ್ಕದಲ್ಲಿರೋ ಅಣ್ಣ ತಮ್ಮಂದ್ರಿಗೆ ಅವರು ಹಿಂದೂನ ಮುಸ್ಲಿಮ ನೋಡ್ದೆ ಅಣ್ಣ ತಮ್ಮಂದ್ರಿಗೆ ಹೇಳ್ತಿರ್ತಾರೆ. ಸೊ ಈ ತರದ ಸಂಬಂಧಗಳನ್ನ ಹಾಳ್ಗೆಡಬಿಡ್ಬೇಕು. ಮುಸ್ಲಿಂ ಹೆಣ್ಮಕ್ಳ ಬಗ್ಗೆ ತುಚ್ಛವಾದ ಭಾವನೆ ಬರೋ ಹಾಗೆ ಹಿಂದೂ ಗಂಡ್ ಮಕ್ಳಲ್ಲಿ, ಜೊತೆಗೆ ಹಿಂದೂ ಗಂಡ್ ಮಕ್ಳು ಅಂತ ಅಂದ್ರೆ ಮುಸ್ಲಿಂ ಹೆಣ್ಮಕ್ಳನ್ನೆಲ್ಲ ಇಷ್ಟೇ ಕೆಟ್ಟದಾಗ್ ನೋಡ್ತಾರಪ್ಪ ಅನ್ನುವಂಥ ಮನಸ್ಥಿತಿಯನ್ನ ಬೆಳೆಸೋ ಒಂದು ಕೆಟ್ಟ ಉದ್ದೇಶ, ಒಂದು ಕೆಟ್ಟ ವಿಕೃತ ವಿಷಪ್ರಾಶನದ ಮನಸ್ಥಿತಿ ಅವರಲ್ಲಿದೆ. ಅದಕ್ಕೋಸ್ಕರ ಅವ್ರು ಹಿಂಗ್ ಮಾತಾಡ್ತಾರೆ. ಸೊ ಈಗ ಎಚ್ಚರ ಆಗ್ಬೇಕಾಗಿರುವಂಥದ್ದು ಸಾಮಾನ್ಯ ಜನರು. ಇಂಥವ್ರ ಮಾತಿಗೆ ತಲೆ ಕೆಡಿಸ್ಕೊಳ್ಬಾರ್ದು ಅಂತ ಅರ್ಥ ಮಾಡ್ಕೊಳ್ಬೇಕಾಗಿರೋದು ಸಾಮಾನ್ಯ ಹುಡುಗರು. ಅಲ್ಲಿ ಯಾರು ಚಪ್ಪಾಳೆ ತಟ್ಟಿದ್ರಲ್ಲ ಅವ್ರಿಗೆ ಒಂದು ವಿಚಾರ ಕಾಡ್ಬೇಕು, ಅಯ್ಯೋ ಇವತ್ತು ಇವನ್ ಬಂದು ಯಾವುದೋ ಸಮುದಾಯದ ಹೆಣ್ಮಕ್ಳಿಗೆ ಹೆಣ್ಮಕ್ಳ ಬಗ್ಗೆ ಹಿಂಗ್ ಮಾತಾಡ್ತಿದ್ದಾನೆ, ನಾಳೆ ಇನ್ನೊಂದ್ ಕಡೆ ಹೋಗಿ ಅಥವಾ ಇನ್ನೊಂದ್ ಜಾಗದಲ್ಲಿ ಮುಂದೆ ಹೋಗಿ ನಮ್ಮಕ್ಕ ತಂಗಿರ್ ಬಗ್ಗೆ ಮಾತಾಡಲ್ಲ ಅನ್ನೋದೇನ್ ಗ್ಯಾರಂಟಿ ಅನ್ನೋದು ಕಾಡ್ಬೇಕಾ ಹುಡುಗರಿಗೆ. ನಾವು ಒಂಬತ್ತು ತಿಂಗಳು ನನ್ನನ್ನ ಒಬ್ಳು ತಾಯಿ ತನ್ನ ಗರ್ಭದಲ್ಲಿ ಒಂಬತ್ತು ತಿಂಗಳು ಹೆತ್ತು ಹೊತ್ತು ಸಾಕಿದಾಳೆ ಅನ್ನೋದು ಆ ಚಪ್ಪಾಳೆ ತಟ್ಟಿದ ಹುಡುಗರಿಗೆ ಕಾಡ್ಬೇಕು ಅಷ್ಟೆ.
ಈಗ ನಿನ್ನೆ ನೀವು ದೂರು ಕೊಟ್ಟ ಬಳಿಕ ಕೆಲವೊಂದಿಷ್ಟು ಜನ ಕಮೆಂಟ್ಸ್ ಹಾಕಿದ್ರು,
ಹ್ಮ್
ಸುಮೋಟೋ ಕೇಸ್ ದಾಖಲು ಮಾಡಬೇಕು ಅಂತಿದೆ ಈ ರೀತಿಯಾದಂಥ ಕೋಮು ಪ್ರಚೋದನಾ ಪ್ರಕರಣಗಳೇ. ಯಾಕೆ ನಜ್ಮಾ ಅವರೇ ಯಾಕೆ ದೂರು ಕೊಟ್ಟರು? ಕಾಂಗ್ರೆಸ್ ಗೌರ್ಮೆಂಟ್, ಕಾಂಗ್ರೆಸ್ ಗೌರ್ಮೆಂಟ್ ಇದೆ, ಕಾಂಗ್ರೆಸ್ನವ್ರು ಯಾಕೆ ದೂರು ಕೊಟ್ಟಿಲ್ಲ? ಏನ್ ಅನಿಸ್ತಾ ಇದೆ?
ನನಗೆ ನನಗೆ ನಾನು ಅದ್ರ ಬಗ್ಗೆ ಕಾಮೆಂಟ್ ಮಾಡಕ್ ಹೋಗಲ್ಲ. ಸರ್ಕಾರಕ್ಕೆ ನಿಜವಾಗ್ಲೂ ಆ ಥರದೊಂದು ವಿಶೇಷವಾದ ಕಾಳಜಿ ಇದ್ದಿದ್ರೆ ಮಾಡಬೇಕಿತ್ತು. ನನ್ನ ಪಾರ್ಟ್ ಆಫ್ ಡ್ಯೂಟಿ ಏನು? ನನ್ನ ಪಾರ್ಟ್ ಆಫ್ ಡ್ಯೂಟಿ ಹೆಣ್ಣು ಮಕ್ಕಳ ಸಮುದಾಯಕ್ಕೆ, ಮಹಿಳೆಯರಿಗೆ ಒಂದು ಅವಮಾನ ಆಗುವಂಥ, ಮಹಿಳೆಯರ ಮೇಲೆ ದೌರ್ಜನ್ಯ ಎಸಗುವಂಥ, ಮಹಿಳೆಯರ ಮೇಲೆ ಕರ್ನಾಟಕದ ಇತಿಹಾಸದಲ್ಲಿ ಯಾವತ್ತೂ ಕಂಡು ಕೇಳರಿಯದ ರೀತಿಯಲ್ಲಿ ಯಾರೋ ಒಬ್ಬ ಮಾತಾಡಿದಾನೆ, ನಾನೊಬ್ಳು ಕರ್ನಾಟಕದ ಹೆಣ್ಣು ಮಗಳಾಗಿ ನಾನು ಇದನ್ನ ತಡಿಬೇಕು, ನಾನು ಆಕ್ಷನ್ ತಗೊಳ್ಬೇಕು ಅನ್ನೋ ಕಾರಣಕ್ಕೆ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಅದು ಎಫ್ ಐ ಆರ್ ಆಗಿದೆ. ಈಗ ಅದನ್ನ ತಗೊಳ್ಳೋದು, ಅರೆಸ್ಟ್ ಮಾಡಿಸೋದು, ಇದೆಲ್ಲ ಪೊಲೀಸ್ ವ್ಯವಸ್ಥೆ ಮತ್ತು ಸರ್ಕಾರ.
ಅಲ್ಲ, ಅರೆ ಅರೆಸ್ಟ್ ಮಾಡ್ತಾರಂತ ಗ್ಯಾರಂಟಿ ಇದೆಯಾ?
ನನಗೆ ಕರ್ನಾಟಕ, ನಾನು ಸಂವಿಧಾನದಲ್ಲಿ ನಂಬಿಕೆ ಇಡೋಳು, ಸಾಂವಿಧಾನಿಕವಾದಂಥ ಹೋರಾಟ ಮಾಡೋಳು.
ಅಲ್ಲ, ಸ
ಹಾಗಾಗಿ ಕರ್ನಾಟಕ ಪೊಲೀಸರು ಬಂಧಿಸ್ತಾರೆ ಅನ್ನೋಂಥ ನಂಬಿಕೆ ಇದೆ. ಜೊತೆಗೆ ಮುಖ್ಯಮಂತ್ರಿಗಳು ಒಂದಷ್ಟು ಮಹಿಳಾ ಕಾಳಜಿ ಇಟ್ಕೊಂಡಿದ್ದಾರೆ, ಮತ್ತೆ ಒಂದಷ್ಟು ಸಮಾಜವಾದ, ಸೆಕ್ಯುಲರಿಸಮ್ ಎಲ್ಲ ಮಾತಾಡ್ತಾರಲ್ಲ, ಅಹಿಂದ ನಾಯಕರಿದ್ದಾರೆ.
ಹ್ಮ್
ವಿಶೇಷವಾಗಿ ಹೆಣ್ಣು ಮಕ್ಳ ಬಗ್ಗೆ ವಿಶ್ ಕಾಳಜಿಯನ್ನ ಇಟ್ಕೊಂಡು ಈಗೇನೋ ಗ್ಯಾರಂಟಿ ಯೋಜನೆಗಳೆಲ್ಲ ಹೆಣ್ಮಕ್ಳಿಗೆ ವಿಶೇಷವಾದನ್ನು ಕೊಟ್ಟಿರುವಂಥವ್ರು, ಹೆಣ್ಮಕ್ಳ ಮಾನ ಅಪಮಾನ ಇದ್ರ ಬಗ್ಗೆ ಎಲ್ಲ ಗೌರವ ಇಟ್ಕೊಂಡು ಅರೆಸ್ಟ್ ಮಾಡ್ತಾರೆ ಅನ್ನುವಂಥ ನಂಬಿಕೆ ನನಗಿದೆ.
not too political, it's not completely political, but ಒಂದು ಕ್ವಶನ್ ನನಗೆ, kumaraswamy ಅವರು ಬಂಟ್ವಾಳದಲ್ಲಿ ಶ್ರೀರಾಮ ವಿದ್ಯಾಕೇಂದ್ರಕ್ಕೆ, ಶ್ರೀರಾಮ ಮರ್ಯಾದ ಪುರುಷೋತ್ತಮನ ಹೆಸರಿನಲ್ಲಿರುವಂತಹ ವಿದ್ಯಾಕೇಂದ್ರಕ್ಕೆ ಹೋದರು. ಅಲ್ಲಿ ಹೇಳಿದ್ರು ಮನ ಪರಿವರ್ತನೆ ಆಯಿತು ಅಂತ ಹೇಳಿ. ಜೆ ಡಿ ಎಸ್ನಿಂದ ಅಧಿಕೃತ ಪತ್ರಿಕಾ ಹೇಳಿಕೆ ಕೂಡ ಬಂತು.
ಮೊದಲನೇದಾಗಿ ಆ kalladka ಪ್ರಭಾಕರ ಭಟ್ಟನಿಗೆ ಮರ್ಯಾದ ಪುರುಷ ಶ್ರೀರಾಮನ ಹೆಸರನ್ನ ತೆಗೆದುಕೊಳ್ಳುವ ಯಾವ ನೈತಿಕತೆಯೂ ಇಲ್ಲ. ರಾಮ ನಾವು ಒಂದು ಮುಸ್ಲಿಂ ಸಮುದಾಯದಲ್ಲಿ ಹುಟ್ಟಿದ್ರು ಕೂಡ ನಾನು ರಾಮಾಯಣ, ಮಹಾಭಾರತ ಎಲ್ಲವನ್ನ ಓದ್ಕೊಂಡು ಅಲ್ಪ ಸ್ವಲ್ಪನಾದ್ರೂ ಓದ್ಕೊಂಡು ಬಂದಿರುವಂಥವಳು. ನನಗೆ ರಾಮ ಗೊತ್ತಿರೋ ಪ್ರಕಾರ ಆತ ಒಬ್ಬ ಐಡಲ್ ಗಂಡಸು ಅಂದ್ರೆ ಅಥವಾ ಗಂಡ ಅಂದ್ರೆ ಹಿಂಗಿರ್ಬೇಕು ಅಥವಾ ಒಬ್ಬ ಸ್ತ್ರೀವಾದಿ ಅಂದ್ರೆ ಹೆಂಗಿರ್ಬೇಕು ಅನ್ನೋದು ಪುರಾಣದಲ್ಲಿ ಕಟ್ಕೊಟ್ಟಿದ್ದಾರೆ. ಅಂಥ ಒಳ್ಳೆ ವ್ಯಕ್ತಿ ಹೆಸರನ್ನ, ಅಂತ ಒಂದು ಪೌರಾಣಿಕ ಒಳ್ಳೆ ಸದ್ಗುಣವಂತ ವ್ಯಕ್ತಿಯ ಹೆಸರನ್ನ ಈ kalladka ಪ್ರಭಾಕರ ಭಟ್ಟನಂಥವ್ರ ಹೆಸರಲ್ಲಿ ಬಾಯಲ್ಲಿ ಅವನ ಅವ್ರ ಹೆಸರು, ರಾಮನ ಹೆಸರು ಬರಬಾರ್ದು.
ಅಲ್ಲ, ಓಕೆ, ಬಟ್
ಆದ್ರೆ ಅದೇ ನೀವು ಈಗ kumaraswamy ಅವ್ರದ್ದು ಹೇಳ್ತಾ ಇದ್ರಿ, ನನಗ್ ಬೇಜಾರಿದೆ. ಕುಮಾರಣ್ಣ ಎಂಥ ವ್ಯಕ್ತಿತ್ವ ಕುಮಾರಣ್ಣಂದು, ಕುಮಾರಣ್ಣ ಎಂಥ ದೊಡ್ಡ ಮನುಷ್ಯರು, ಅವ್ರು ಹೋಗಿ ಹೋಗಿ ಆ kalladka ಪ್ರಭಾಕರ ಭಟ್ಟನಂತ ಪುಂಡ ಪುಡಾರಿ ಹತ್ರ ಕ್ಷಮೆ ಕೇಳ್ದಾಗ್ಲೇ ನನಗೆ ತುಂಬಾ ಬೇಸರ ಆಗೋಯ್ತು. ನಮ್ ಕುಮಾರಣ್ಣ ಹೀಗ್ ಹೋಗಿ ಇಂಥವ್ನ ಹತ್ರ ಕೇಳಿದಾರಲ್ಲ. ಕುಮಾರಣ್ಣಂಗೂ ನಿಜವಾಗ್ಲೂ ಕುಮಾರಣ್ಣನ ಮಾತೃ ಹೃದಯ ನನಗ್ ಗೊತ್ತಿದೆ. ಕುಮಾರಣ್ಣ ವಿಶೇಷವಾಗಿ ಹೆಣ್ಮಕ್ಳಿಗೆಲ್ಲ ಈ ತರ ಅವಮಾನ ಆದಾಗ ಖಂಡಿತವಾಗ್ಲೂ ತಡಿಯಲ್ಲ. ನಾನು ನೋಡಿದೀನಿ, ನಮ್ಮ ನಾನು ಅವ್ರ ಜೊತೆ ಕೆಲಸ ಮಾಡಿರೋ ಅಷ್ಟು ದಿನಾನು ನಾನು ತುಂಬಾ ನಾನೊಂದು ಮನೇಲಿದ್ದೀನಿ ಅನ್ನೋ ಥರದ್ದು ನನಗೆ ಫೀಲ್ ಆಗ್ತಿತ್ತು. ಅಂಥ ಒಂದು ಸೇಫ್ ಎನ್ವಿರಾನ್ಮೆಂಟ್ ಜನತಾದಳ ಪಕ್ಷ ಹೆಣ್ಮಕ್ಳಿಗೆ ಕಟ್ಕೊಟ್ಟಿದೆ. ಅಂಥ ಒಂದು ಸೇಫ್ ಎನ್ವಿರಾನ್ಮೆಂಟನ್ನು ಕಟ್ಕೊಟ್ಟಿರುವಂಥ ಕುಮಾರಣ್ಣ ಈ ಸ್ಟೇಟ್ಮೆಂಟ್, kalladka ಪ್ರಭಾಕರ ಭಟ್ಟನ ಈ ಭಾಷಣವನ್ನ ಕೇಳಿ ಕುಮಾರಣ್ಣನ ಮನಸ್ಸಿಗೂ ಕೂಡ ತುಂಬಾ ಘಾಸಿಯಾಗಿರುತ್ತೆ, ತುಂಬಾ ನೋವಾಗಿರುತ್ತೆ.
ಬಟ್ ಬಟ್ ಅಟ್ಲೀಸ್ಟ್ ಈಗ ಈಗ this is called mutual liability, ಪರಸ್ಪರ ಹೊರೆಗಳು. ಆ, kumaraswamy ಅವರು kalladka prabhakar bhat ನಡೆಸ್ತಾ ಇರುವಂತಹ ಶಿಕ್ಷಣ ಸಂಸ್ಥೆಗೆ ಹೋಗಿ ನನ್ನ ಮನ ಪರಿವರ್ತನೆ ಆಗಿದೆ ಅಂತ ಹೇಳಿ ಮಾತನಾಡಿದ ಬಳಿಕ, kalladka prabhakar bhat ಈ ರೀತಿ ಹೇಳಿದ್ರ ಬಳಿಕ ಒಂದು ಮ್ಯೂಚುವಲ್ ಲಯಬಿಲಿಟಿ kumaraswamy ಅವರ ಮೇಲೆ ಬಂದಿದೆ ಅಂತ ಅನಿಸ್ತಾ ಅಲ್ವಾ? ನಾನು ಪರ್ಟಿಕ್ಯುಲರ್ಲಿ ಈ ಕಂಟೆಂಟ್, ನಾನು ಪಾಲಿಟಿಕ್ಸ್ ತೀರಾ ಡೆಪ್ತ್ ಹೋಗ್ತಾ ಇಲ್ಲ, ಪರ್ಟಿಕ್ಯುಲರ್ ಈ ಕಂಟೆಂಟ್ ವಿಚಾರದಲ್ಲಿ ಹೇಳೋದಾದ್ರೆ ಮ್ಯೂಚುವಲ್ ಲಯಬಿಲಿಟಿ ಅಂದ್ರೆ kalladka prabhakar bhat
ಬಂದಿರ್ ಬಂದಿರುತ್ತೆ ಅಫ್ಕೋರ್ಸ್, ಈಗ ಯೋಚನೆ ಮಾಡಿರ್ತಾರೆ ಜನ. ಬಟ್ ಅದ್ರ ಆಚೆಗೆ ಕುಮಾರಣ್ಣನ ಮಾತೃವಾತ್ಸಲ್ಯ ಗೊತ್ತಿರುವಂಥವ್ರು ಅಥವಾ ಐಡಿಯಾಲಜಿ ಏನಾದರೂ ಆಗಿರಲಿ ಈಗ, ಬಟ್ ಒಬ್ಬ ಮನುಷ್ಯನನ್ನ ಅಳಿಬೇಕಾದ್ರೆ ಅಥವಾ ಮನುಷ್ಯನ ನೋಡ್ಬೇಕಾದ್ರೆ ಅವರ ಒಳ್ಳೆ ಗುಣಗಳನ್ನ ಹೇಳಲೇಬೇಕಾಗತ್ತೆ. ಕುಮಾರಣ್ಣನ್ ಕುಮಾರಣ್ಣ ತುಂಬಾ ಹೆಣ್ಮಕ್ಳಿಗೆ ಗೌರವ ಕೊಡ್ತಾರೆ. ಸೊ ಹಾಗಾಗಿ ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಹರ್ಟ್ ಆಗಿರುತ್ತೆ. ಅದನ್ನ ಲೈಬಿಲಿಟಿಯನ್ನ ಅವ್ರಿಗೆ ಕೊಡೋದು ಕೂಡ ನಮ್ ನಾವು ಮಾಡೋದು ತಪ್ಪಾಗುತ್ತೆ.
ಅಲ್ಲ, ಲಯಬಿಲಿಟಿ ಅಂದ್ರೆ ಈಗ
ಹಾಗಾಗಿ
ಯಾರಾದರೂ ಯೋಚನೆ ಮಾಡುವಂಥವ್ರು, ಈಗ ನಾನು ತುಂಬ ಜನ ಸೋಷಿಯಲ್ ಮೀಡಿಯಾದಲ್ಲೂ ನಾನು ಪೋಸ್ಟ್ ಕೇಳಿದೆ, ನೋಡಿದೆ, kalladka prabhakar bhat ಹೇಳಿಕೆಯ ಬಳಿಕ the the next person who get trolled is Kumaraswamy.
Very sorry, very sorry Kumar.
So ಆ ಅಲ್ಲಲ್ಲ ಅಲ್ಲಲ್ಲ ಆ ಅಲ್ಲಲ್ಲ ನಾನು ಹಾಂ
ನಾನು ಒಂದೇ ಇಲ್ಲ ಇಲ್ಲ ನಾನು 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 ಇದ್ರ ಬಗ್ಗೆ ಇದ್ರ ಬಗ್ಗೆ ಚರ್ಚೆ ಬೇಡ. ನಾನು ಒಂದೇ ಹೇಳಕ್ ಇಷ್ಟಪಡೋದು ಅಕ್ಷಯ್, ಒಂದೇ ಹೇಳಕ್ ಇಷ್ಟಪಡೋದು, ಕುಮಾರಣ್ಣ ನಿಮಗೆ ಒಂದು ಘನತೆ ಇದೆ, ಒಂದು ತೂಕ ಇದೆ. ಇಂಥ kalladka prabhakar ಭಟ್ಟನಂಥವ್ರ ಜೊತೆ ಎಲ್ಲ ಹೋಗಿ ಅಂಥವ್ರ ಹತ್ರ ಎಲ್ಲ ಕ್ಷಮೆ ಕೇಳಿ ನೀವು ನಿಮ್ಮ ತೂಕ ಕಳ್ಕೊಳ್ಬಾರ್ದು. ಇಡೀ ಒಕ್ಕಲಿಗ ಸಮುದಾಯ ಬೆಳಗಾಗೆ ನಾನೆದ್ದು ಯಾರ್ಯಾರ ನೆನೆಯಲಿ ಎಳ್ಳು ಜೀರಿಗೆ ಬೆಳೆಯೋಳ, ಎಳ್ಳು ಜೀರಿಗೆ ಬೆಳೆಯೋಳ ಭೂಮ್ತಾಯ ಎದ್ದೊಂದು ಗಳಿಗೆ ನೆನೆದೇನ ಅಂತಾನೆ ಭೂಮ್ತಾಯಿಗೆ ನಮಸ್ಕಾರ ಮಾಡಿ ಇಡೀ ದೇಶಕ್ಕೆ ಇಡೀ ಪ್ರಪಂಚಕ್ಕೆ ಅನ್ನ ಹಾಕುವಂಥ ಒಂದು ಸಮುದಾಯ. ಆ ಇಡೀ ಸಮುದಾಯಕ್ಕೆ ಹೆಣ್ಣು ಮಕ್ಕಳನ್ನ ಅಗೌರವ ತೋರ್ಸೋದು ಒಂದೇ, ಭೂಮಿ ತಾಯಿಗೆ ಅಗೌರವ ತೋರ್ಸೋದು ಒಂದೇ, ಭೂಮಿ ತಾಯಿಯಲ್ಲಿ ಬೆಳೆಯುವಂತಹ ಒಕ್ಕಲತನ ಮಾಡುವಂತಹ ಒಕ್ಕಲಿಗರ ಅವಮಾನ ಮಾಡೋದು ಒಂದೇ. ಸೊ ಇಡೀಯಾಗಿ ನಿಮ್ಮ ತನಕ್ಕೆ ಅದು ಒಂದು ದ್ರೋಹ ಬಗ್ದಾಗತ್ತೆ. ದಯವಿಟ್ಟು ಇಂಥವರ ಸಹವಾಸಗಳನ್ನ ಮಾಡಬೇಡಿ. ನೀವ್ ಏನ್ kalladka prabhakar ಭಟ್ಟನ್ ಬಗ್ಗೆ ಹ್ಮ್ ಯಾರು ಹೇಳಿದ್ರು ಅನ್ನೋದು ನಿಮಗ್ ಗೊತ್ತಾಗಿರುತ್ತೆ. ನೀವು kalladka prabhakar ಭಟ್ಟನ್ ಬಗ್ಗೆ ಯಾರು ನಿಮಗೆ ಹೇಳ್ತಾ ಇದ್ರು ಅನ್ನೋದು ನಿಮಗ್ ಗೊತ್ತಿದೆ. ಸೊ kalladka prabhakar ಭಟ್ಟನ ಬಗ್ಗೆ ಯಾರು ಏನ್ ಹೇಳಿದ್ರು ಅದು ಹಂಡ್ರೆಡ್ ಪರ್ಸೆಂಟ್ ಸತ್ಯ. ನೀ ನಿಜವಾಗ್ಲೂ ಮೊನ್ನೆ ನೀವು ಸುಮ್ನೆ ಹೇಳಿದಿರಾ, ಅದು ಅದು ಸುಮ್ನೆ ವ್ಯರ್ಥ ನೀವು ಹೇಳಿರೋ ಮಾತು ಅಂತ ನಾನು ಕುಮಾರಣ್ಣಂಗೆ ಹೇಳಕ್ ಇಷ್ಟಪಡ್ತೀನಿ.
ಓಕೆ, ಇದು kalladka ಪ್ರ prabhakar bhat ಕಥೆ ಆಯ್ತು. ಈಗ again come to the point, ನೀವು ಆರಂಭದಲ್ಲಿ ನಾನು ಕೇಳಿದಂಥ ನಾನು ಕೊಟ್ಟಂಥ ಒಂದು ಇಂಟ್ರೊಡಕ್ಷನ್ಗೆ ನೀವು ಒಂಚೂರು ಕೌಂಟ್ರ್ ಕೊಟ್ರಿ. ಹಿಜಾಬ್, ಈಗ ಹಿಜಾಬ್ ಆದೇಶ, ನಿಷೇಧ ಆದೇಶ ವಾಪಸ್, ಎಗೇನ್ ಪೊಲಿಟಿಕಲ್ ಇಶ್ಯೂ, ಆದರೂ ಏನು ಅಂತ ಹೇಳಿದ್ರೆ ಪರ ವಿರೋಧ ಎಲ್ಲ ಇದೆ.
Of course.
J D S last time ಹಿಜಾಬ್ ವಿವಾದ ಆದಂಥ ಸಂದರ್ಭದಲ್ಲಿ ನೀವು ಕೂಡ ಟಿ ವಿ ಡಿಬೇಟ್ಗಳಲ್ಲಿದ್ರಿ, ಹೋರಾಟಗಳಲ್ಲಿದ್ರಿ. ನಾವು your party is the part of the coalition. So ಈಗ what is the stand ವೈಯಕ್ತಿಕವಾಗಿ ನಿಮ್ಮದು?
ಯಾರದು ಪಾರ್ಟಿ? ಇಲ್ಲ, ಪಾಲಿಟಿಕ್ಸ್ ಬಗ್ಗೆ ಈ ಹೊತ್ತಲ್ಲಿ ಮಾತಾಡೋದು ಬೇಡ.
ಅಲ್ಲ, ನಾನು I am not going too much.
ಸಾಮುದಾಯಿಕವಾದಂಥ ಸಾಮುದಾಯಿಕ ಮತ್ತೆ ಮಹಿಳೆಯರ ವಿಚಾರ ಬಂದಾಗ ಬಿಯಾಂಡ್ ಪಾರ್ಟಿ, ಬಿಯಾಂಡ್ ರಿಲಿಜಿಯನ್ ನಾವೆಲ್ಲ ಒಟ್ಟಿಗೆ ನಿಲ್ಲಬೇಕು.
ಹಾಂ,
ನಾನು ಇಡೀ ಕರ್ನಾಟಕದ ಭಾರತದ ಜನರಲ್ಲಿ ಕೇಳ್ಕೊಳ್ಳೋದಿಷ್ಟೇ ನೋಡಿ, ನಾವು ಕರ್ನಾಟಕ ಭುವನೇಶ್ವರಿ ತಾಯಿಯನ್ನ ಪೂಜೆ ಮಾಡುವಂಥವ್ರು, ಭಾರತೀಯ ಭಾರತಾಂಬೆಯನ್ನ ಪೂಜೆ ಮಾಡ್ಕೊಂಡು ಬಂದಿರುವಂತಹ ಅಪ್ಪಟ ಭಾರತೀಯರು. ನಾವುಗಳು ದಯವಿಟ್ಟು ಈ ತರಹದ ಮಹಿಳಾ ವಿರೋಧಿಯಾಗಿರುವಂತಹ, ಸ್ತ್ರೀ ವಿರೋಧಿಯಾಗಿರುವಂತಹ, ಹೆಣ್ಣು ಮಕ್ಕಳನ್ನ ತುಚ್ಛವಾಗಿ ಕಾಣುವಂತಹ ವ್ಯಕ್ತಿಗಳ ಪರವಾಗಿ ನಿಲ್ಲೋದು ಬೇಡ. ಹಾಗೆ ನಾವೇನಾದ್ರೂ ನಿಂತ್ರೆ ಅದು ನಮ್ಮ ಭಾರತೀಯತೆಗೆ, ನಮ್ಮ ಕರ್ನಾಟಕತೆಗೆ, ಜೊತೆಗೆ ಯಾರು ನನ್ನ ಹಿಂದೂ ಸಹೋದರರಿದ್ದೀರಾ, ನೀವು ಪಾಲನೆ ಮಾಡುವಂಥ ಹಿಂದುತ್ವಕ್ಕೂ ಮಾಡುವಂಥ ದ್ರೋಹ. ಹಿಂದುತ್ವ ನಾನು ಈಗಾಗಲೇ ಹೇಳಿದ ಹಾಗೆ ಮನುಸ್ಮೃತಿಯ ಸಾಲುಗಳನ್ನ ನಾನು ಮುಂಚೆನೆ ಫಸ್ಟೇ ಕೋಟ್ ಮಾಡಿರೋ ಹಾಗೆ, ಯತ್ರ ನಾರ್ಯಸ್ತು ಪೂಜಂತೆ ರಮಂತೆ ತಥಾ ದೇವತಃ ಅನ್ನುವಂಥದ್ದನ್ನ ದಯವಿಟ್ಟು ಗಮನದಲ್ಲಿ ಇಟ್ಕೊಳ್ಳಿ.
ಬಟ್ ಒಂದು ಪೊಲಿಟಿಕಲ್ ಸ್ಟ್ಯಾಂಡ್ ಚೇಂಜ್ ಆಗುತ್ತಾ ನಜ್ಮಾ ಅವ್ರದ್ದು? ಅಂದ್ರೆ if you are not, ನೀವು ನಿಮ್ಮ ಫೇಸ್ಬುಕ್ ಅಕೌಂಟಲ್ಲಿ ಮಾಜಿ ಅಂತ ಹಾಕೊಂಡಿರೋದ್ರಿಂದ.
ಇಲ್ಲ, ಇವತ್ ಜಸ್ಟ್ ಸಮುದಾಯದ ಚರ್ಚೆ ನಡೀತಾ ಇದೆ, ಹೆಣ್ಮಕ್ಳ ಚರ್ಚೆ ನಡೀತಾ ಇದೆ, ಪಾಲಿಟಿಕ್ಸ್ ಇನ್ನೊಂದ್ಸತಿ ಮಾತಾಡೋಣ ಅಷ್ಟೇ. ಲೈಕ್ ನಾವು ಪಾಲಿಟಿಕ್ಸ್ ಮಾತಾಡಕ್ ತುಂಬಾ ಟೈಮ್ ಇದೆ.
ಅಲ್ಲ,
ಇವಾಗ ಈ ಸಮುದಾಯದ ಪ್ರಜ್ಞೆ ಬಂದಿರುವ ಸಮಯದಲ್ಲಿ ಸಾಮುದಾಯಿಕವಾದಂತಹ ಒಂದು ಸಾಮಾಜಿಕ ಪ್ರಜ್ಞೆ, ವುಮೆನ್ ಸೆನ್ಸಿಟೈಸೇಷನ್, ಜೆಂಡರ್ ಸೆನ್ಸಿಟಿವಿಟಿ, ಇದ್ರ ಬಗ್ಗೆನೇ ಹೆಚ್ಚು ಮಾತಾಡಬೇಕು. ಯಾರೆಲ್ಲ ಎಫ್ ಐ ಆರ್ ಹಾಕಿರೋದಕ್ಕೆ ಒಂದಷ್ಟು ಜನ ವಿರೋಧ ವ್ಯಕ್ತಪಡಿಸ್ತಿದ್ದಾರೆ. ಅಣ್ಣಂದ್ರ, ನೀವು ವಿರೋಧ ವ್ಯಕ್ತಪಡಿಸ್ತಿದ್ದೀರಾ, ನಿಮ್ಮನೆ ಹೆಣ್ಮಕ್ಳಿಗೆ ಹೋಗಿ ಹೇಳಿದ್ರೆ ಆ ಹೆಣ್ಮಕ್ಳು ನಿಮಗೆ ಕ್ಯಾಕರ್ಸ್ ಮುಖ ಕೂಗಿತಾರೆ. ಇಂಥ ಕೆಟ್ಟ ಕೆಟ್ಟದಾಗೆಲ್ಲ ಭಾಷಣ ಮಾಡೋರ್ಗೆ ನೀವೇನು ಜೈಕಾರ ಕುಕ್ಕೊಂಡು ಕೂತ್ಕೊಂಡಿದ್ಯಲ್ಲ, ನಿಂಗೆ ಮಾನ ಮರ್ಯಾದೆ ಇಲ್ವಾ ಅಂತ ನಿಮ್ಮನೆ ಹೆಣ್ಮಕ್ಳೇ ಹೇಳ್ತಾರೆ. ಸೊ ದಯವಿಟ್ಟು ಈ kalladka kalladka Prabhakar Bhatta ಇದಾರಲ್ಲ, ಇವನಿಗೆ ನಿಜವಾಗ್ಲೂ ನೀವು ನಿಮ್ಮ ತಾಯಿಗೆ ಗೌರವ ಕೊಡೋದಾದ್ರೆ ಈ kalladka Prabhakar ಭಟ್ಟನ ಈ ಹೇಳಿಕೆಯನ್ನ ವಿರೋಧಿಸಿ ಈತನ ಬಂಧನಕ್ಕೆ ಆಗ್ರಹಿಸಿ.
ಬಟ್ ತ್ರಿವ ಬಟ್ ಈಗ ಬಿ ಜೆ ಪಿ ಅವ್ರದ್ದು one of the core agenda Muslim votes consolidation ಮಾಡುವಂಥ ಸಂದರ್ಭದಲ್ಲಿ ಕೋರ್ ಕಂಟೆಂಟ್ ಏನು ಅಂತ ಹೇಳಿದ್ರೆ, ನಾವು ತ್ರಿವಳಿ ತಲಾಖನ್ನ ರದ್ದು ಮಾಡಿದ್ದೀವಿ, ನಾವು ಮುಸ್ಲಿಂ ಮಹಿಳೆಯರಿಗೆ ಸ್ವಾತಂತ್ರ್ಯ ಕೊಟ್ಟಿದ್ದೀವಿ, ಅವರ ಹಕ್ಕನ್ನು ವಾಪಸ್ ಕೊಟ್ಟಿದ್ದೀವಿ ಅವರಿಗೆ ಅಂತೇಳಿ. ಸೊ ಈಗ ಬಿ ಜೆ ಪಿ, ನಾನು ನಿನ್ನೆ ವಿಡಿಯೋ ಮಾಡಿದಂಥ ಸಂದರ್ಭದಲ್ಲಿ ಸಂಬಡಿ ಬಂದು ಕಮೆಂಟ್ ಮಾಡಿದ್ರು, kalladka Prabhakar Bhat ಮಾತಾಡಿರೋದು ಆ ಅರ್ಥದಲ್ಲಿ, ಈ ಅರ್ಥದಲ್ಲಿ ಅಲ್ಲ ಅಂತೇಳಿ.
ಹ್ಮ್. ಓ ಹೌದಾ? ಎಷ್ಟು ಜನ ಏನು ಕರ್ನಾಟಕದ ಭಾರತದಲ್ಲಿರುವಂತಹ ಎಲ್ಲಾ ಮಕ್ಕಳು ತ್ರಿ ಎಲ್ಲಾ ಹೆಣ್ಮಕ್ಳಿಗೂ ತ್ರಿವಳಿ ತಲಾಖ್ ಆಗ್ಬಿಟ್ಟಿದ್ಯಾ? ತ್ರಿವಳಿ ತಲಾಖ್ ಮೊದಲನೇದಾಗಿ ತ್ರಿವಳಿ ತಲಾಖ್ ಅನ್ನುವಂಥದ್ದು ಇಸ್ಲಾಂನಲ್ಲಿ ಇಲ್ಲವೇ ಇಲ್ಲ. ಅದೊಂದು ಬೈ ಪ್ರಾಕ್ಟೀಸ್ ಬಂದ್ಬಿಟ್ಟಿತ್ತು, ಅದೊಂದು ಪಿಡುಗು. ಆ ಪಿಡುಗನ್ನ ತೊಲಗಿಸೋದಕ್ಕೆ ನಾವೆಲ್ಲರೂ ಕೆಲಸ ಮಾಡಿದೀವಿ. ಅಫ್ಕೋರ್ಸ್ ಸರ್ಕಾರ ಸರ್ಕಾರಕ್ಕೆ ಜವಾಬ್ದಾರಿ ಇರುತ್ತೆ, ಮಾಡಿದೆ. ಅದನ್ನು ಬಿಟ್ಬಿಟ್ಟು ಅದೊಂದೇ ಎಕ್ಸಾಂಪಲ್ ತಗೊಂಡು ಪರ್ಮನೆಂಟ್ ಗಂಡನೇ ಇರಲಿಲ್ಲ ಅಂತೆಲ್ಲ ಹೇಳೋದಿದೆಯಲ್ಲ, ಇದು ಅಕ್ಸೆಪ್ಟೇಬಲ್? ಯಾವುದನ್ನ ಹೆಂಗ್ ಹೇಳಬೇಕು ಹಂಗೆ ಹೇಳಬೇಕು. ಪಬ್ಲಿಕ್ ಸ್ಪೀಚ್ ಅಂತ ಅಂದ್ರೆ ಬಾಯಿಗೆ ಬಂದಂಗೆ ಬೊಗಳೋದಲ್ಲ, ಬಾಯಿಗೆ ಬಂದಂಗೆ ಹೇಳೋದಲ್ಲ. ಅದಕ್ಕೊಂದು ಸೆನ್ಸ್ ಇರಬೇಕು, ಹ್ಯೂಮರ್ ಇರಬೇಕು, ಜೊತೆಗೆ ಅವ್ರು ಮಾತಾಡ್ತಾ ಇರುವಂತಹ ವೇದಿಕೆ ಯಾವುದು ಅನ್ನೋ ಪ್ರಜ್ಞೆ ಇರಬೇಕು, ಜೊತೆ ಜೊತೆಗೆ ಅವರ ವಯಸ್ಸು ಏನು ಅನ್ನುವಂತಹ ಒಂದು ಅಟ್ಲೀಸ್ಟ್ ಅಟ್ಲೀಸ್ಟ್ ಒಂದು ತಲೆಯಲ್ಲಿ ಹೃದಯದ ಹೃದಯದಲ್ಲಿ ಒಂದು ಅಂಶ ಇರಬೇಕು. ಇದಿಲ್ಲದೆ ಇರೋರು ಹೀಗೆ ಅದೇನೇನಕ್ಕೋ ತಗೊಂಡು ಮಾತಾಡ್ತಾರೆ, ಡಿಫೆಂಡ್ ಮಾಡ್ಕೊತಾರೆ. ತ್ರಿವಳಿ ತಲಾಖ್ ಅನ್ನುವಂಥದ್ದು ಪ್ಯೂರ್ಲಿ ಇಸ್ಲಾಮಲ್ಲಿ ಇರಲೇ ಇಲ್ಲ. ಖುರಾನಲ್ಲಿ ಇನ್ನೊಂದ್ಸತಿ ನಾನು ತೆಗೆದು ತೋರಿಸ್ತೀನಿ. ಖುರಾನಲ್ಲಿ ನೀವು ಯಾರಾದರೂ ಇಸ್ಲಾಮಿಕ್ ನೀವು ಸ್ಕಾಲರ್ಸ್ ಇರ್ತಾರಲ್ಲ, ಅವ್ರನ್ನ ಕೇಳಿ. ತ್ರಿವಳಿ ತಲಾಖ್ ಅನ್ನೋದು ಆಪ್ಷನ್ನೇ ಇಲ್ಲ. ಇಸ್ಲಾಮಲ್ಲಿ ತುಂಬಾ ಚೆನ್ನಾಗಿ ತಲಾಖ್ ಬಗ್ಗೆ ಹೇಳಿದ್ದಾರೆ. ತಲಾಖನ್ನ ಕೊಡಬೇಕು ಅಂತ ಅಂದ್ರೆ ಮೊದಲು ಒಂದು ತಿಂಗಳು ಗಂಡ ಹೆಂಡತಿ ಇಬ್ರೂ ಕೂಡ ಒಂದೇ ಮನೆಯಲ್ಲಿರ್ಬೇಕು, ಒಂದೇ ಕೋಣೆಯಲ್ಲಿರ್ಬೇಕು, ಒಟ್ಟಿಗೆ ಸಂಸಾರ ಮಾಡ್ಬೇಕು. ಆಗ್ಲೂ ನಿಮ್ಮಿಬ್ರ ನಡುವೆ ಪ್ರೀತಿ ಹುಟ್ಲಿಲ್ಲ ಅಂತ ಅಂದ್ರೆ ನೀವು ಮತ್ತೆ ಮೆನ್ಸ್ಟ್ರಲ್ ಸೈಕಲ್ ಆದ್ರಿ ಅಂತ ಹೇಳಿದ್ರೆ ಮೊದಲನೇ ತಲಾಖ್ ಆಗತ್ತೆ. ಎರಡನೇ ತಲಾಖ್ ಒಂದೇ ಮನೆಯಲ್ಲೇ ಇರ್ಬೇಕು, ಒಂದೇ ಮನೆಯಲ್ಲೇ ಇದ್ದು ನಿಮ್ಮಿಬ್ಬರ ನಡುವೆ ಪ್ರೀತಿ ಬಾಂಧವ್ಯ ಅಟ್ರಾಕ್ಷನ್, ಗಂಡ ಹೆಂಡತಿ ಅಂದ್ಮೇಲೆ ಅದಿರುತ್ತಲ್ಲ, ಪ್ರೀತಿ ಬಾಂಧವ್ಯ ಅಟ್ರಾಕ್ಷನ್ ಹುಟ್ಕೊಳ್ಳಿಲ್ಲ ಅಂತ ಅಂದ್ರೆ ಎರಡನೇ ತಲಾಖ್. ಮೂರನೇ ತಲಾಖು ಬೇರೆ ಬೇರೆ ಇದ್ದು ಒಬ್ರು ಮುಖ ಒಬ್ರು ನೋಡದೇ ಇದ್ದಾಗ್ಲೂ ಅಯ್ಯೋ ನನ್ನ ಹೆಂಡತಿನ ಒಂದ್ಸತಿ ಮಾತಾಡ್ಬಿಡ್ಬೇಕು, ನನ್ನ ಗಂಡನ ಒಂದ್ಸತಿ ಮಾತಾಡ್ಬಿಡ್ಬೇಕು, ಅವ್ನ್ ಬೇಕು ನಂಗೆ ಥೂ ಬಿಟ್ಕೊಡ್ಬಾರ್ದಪ್ಪ ಅನ್ನುವಂಥ ಪ್ರಜ್ಞೆ ಕಾಡ್ಬೇಕು ಅಂತ ಹೇಳಿ ಇದಾದಾಗ ಆವಾಗ ಕೊಡುವಂಥ ತಲಾಖು ಮೂರನೇ ತಲಾಖ್. ಸೊ ಈ ಥರದೊಂದು ಇರೋದು
ಬಟ್ ಅದು your your saying in explanation side.
ಆ ಇಸ್ಲಾಮಲ್ಲಿ ಇದೆ.
ಹಾಂ,
ಆದ್ರೆ ತಲಾಖ್ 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 ಅಂತ ಮೂರ್ ಸತಿ ಕೂಗ್ಬಿಡೋದಿದೆಯಲ್ಲ, ಇದನ್ನ ಇಸ್ಲಾಮಲ್ಲಿರೋ ಯಾರೂ ಒಪ್ಪಲ್ಲ. ಯಾರೋ ಒಬ್ಬ ಮಾಡಿದ ಕೇಸ್ಗೆ ಯಾರೋ ಒಬ್ಬ ಹೇಳ್ಬಿಟ್ಟು ಹಿಂಗ್ ಮಾಡ್ಬಿಟ್ಟ ಅಂತ ಹೇಳಿ ಇಡೀ ಸಮುದಾಯದ ಮೇಲೆ ಅದನ್ನ ಹೆಂಗ್ ಹೊರಿಸ್ತೀರಾ? ಹೆಂಗ್ ಹೊರಿಸ್ತೀರಾ? ಯಾರೋ ಒಬ್ಬ ಫಾರ್ ಎಕ್ಸಾಂಪಲ್ ನವೀನ್ ಅಂತ ಹೆಸರು ತಗೊಳ್ಳೋಣ. ಯಾರೋ ನವೀನ್ ತನ್ನ ಹೆಂಡತಿಗೆ ಹೊಡೆದ್ಬಿಟ್ಟ ಅಂದ ತಕ್ಷಣ ನವೀನ್ ಯಾವ ಜಾತಿ,
ನಾನು ನನ್ನ ಹೆಂಡತಿ ಹೊಡೆಯಲ್ಲ, ನೆವರ್ ಬಿಟ್.
ನವೀನ್ ಯಾವ ಜಾತಿ ಅಥವಾ ಅಕ್ಷಯ್ ಯಾವ ಜಾತಿ? ಈಗ ಅಕ್ಷಯ್ ಜಾತಿ, ಅಕ್ಷಯ್ ಜಾತಿಯವ್ರನ್ನೆಲ್ಲ ಏ ಅಕ್ಷಯ್ ಜಾತಿಯವರೆಲ್ಲ ಹೆಂಡತಿಗೆ ಹೊಡಿತಾರೆ ಅಂತ ನಾಳೆ ಹಿಂಗ್ ಹೇಳ್ಬಿಟ್ರಾಗತ್ತಾ? ಇಲ್ಲ ಅಲ್ಲ, ಹಂಗೆ ಅಷ್ಟೇ ಅದು. ಇವರು ಸಮಜಾಯಿಷಿಯನ್ನು ಕೊಟ್ಕೊಳ್ಳೋದಕ್ಕೆ ಏನೇನೋ ಹೇಳ್ತಾರೆ.
ಬಟ್ ಈಗ the finally ಈ ಥರದ ಸ್ಪೀಚ್ಗಳು ಎಲ್ಲವೂ ಕೂಡ the vote consolidation ಅನ್ನುವಂಥದ್ದು, ಏನು ಪೋಲರೈಸೇಷನ್ ಏನಿದೆ ಅದು ನೀವು ಹಳೆ ಮೈಸೂರು ಭಾಗದಿಂದ ಬಂದಿರುವ ಕಾರಣ little with little bit politics ನಾನು ಕೇಳ್ತಾ ಇರೋದು. ನಿಮ್ಮಲ್ಲಿ ಈಗ ಆಲ್ರೆಡಿ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಕೊಯಲೇಷನ್ ಆಗಿರೋದ್ರಿಂದಾಗಿ ಮಂಡ್ಯ, ಮೈಸೂರು ಈ ಭಾಗದಲ್ಲಿ ಈ ರೀತಿಯಾದಂತಹ ಭಾಷಣಗಳು ಮತ್ತು ಜೆ ಡಿ ಎಸ್ ಮತ್ತು ಬಿ ಜೆ ಪಿಯ ಜೊತೆಗಿನ ಮೈತ್ರಿ, ಇದು ಬಿ ಜೆ ಪಿಗೆ ಲಾಭ ಮಾಡಿಕೊಡಬಹುದು ಎನ್ನುವಂತಹ ಲೆಕ್ಕಾಚಾರ ಈ ಥರದ ಪೊಲರೈಸೇಷನ್ ಆದರೆ ಏನು ರಾಜಕೀಯ ಉದ್ದೇಶಗಳಿರ್ಬೋದಲ್ವಾ? ಈ ಕಳೆದ ಸಲ ಹನುಮ ಜಯಂತಿ ಪ್ರತಾಪ್ ಸಿಂಹ ಅವ್ರದ್ದು ಕಳೆದ ಸ ಈ ಹಿಂದೆ ಒಂದು
Hundred percent of course of course ಇರುತ್ತೆ, ಅಫ್ಕೋರ್ಸ್ ಇರುತ್ತೆ. ನೋಡಿ, ಬೇಸಿಕ್ಲಿ ಒಂದ್ ಹೇಳ್ತೀನಿ, ಪ್ರತಾಪ್ ಸಿಂಹ ಗೆದ್ದಿರೋದು ಜೆ ಡಿ ಎಸ್ ಮತ್ತು ಕಾಂಗ್ರೆಸ್ನ ನಡುವಿನ ಒಳಕಿತ್ತಾಟ, ಒಳಜಗಳಗಳು, ಸರಿಯಾಗಿರೋ ಕ್ಯಾಂಡಿಡೇಟ್ಗೆ ಟಿಕೆಟ್ ಕೊಡ್ಲಿಲ್ಲ ಅನ್ನೋ ಕಾರಣದಿಂದಲೇ ಹೊರತು ಏನ್ ಇವ್ರದ್ದು ಉನ್ಮಾದ ಕೆಲಸ ಮಾಡಿದ ಬಾಕಿದೀನಿ ಇಲ್ಲ ಹಿಂದುತ್ವ ಕಾರಣದಿಂದ ಅಲ್ಲವೇ ಅಲ್ಲ. ಹಿಂದುತ್ವ ವರ್ಕೌಟ್ ಆಗಿರ್ತಿದ್ರೆ ಮೈಸೂರು ಜಿಲ್ಲೆನಲ್ಲೂ ಮಂಡ್ಯ ಜಿಲ್ಲೆನಲ್ಲೂ ಎಷ್ಟು ಮಟ್ಟದಲ್ಲಿ B J P M L ಎಗಳಾಗಬೇಕಾಗಿತ್ತು. ಇನ್ನು ಸುಮಲತಾ ಅವ್ರದ್ದು ಗೊತ್ತಿದೆ, ಮರ್ಸಿ ಬೇಸ್ಡ್ ಆಗಿ ಗೆದ್ರು, ಗೆದ್ದಾದ್ಮೇಲೆ ಅವ್ರನ್ನ ಅವ್ರು ಸೇಫ್ ಗಾರ್ಡ್ ಮಾಡ್ಕೊಳ್ಬೇಕಾಗಿತ್ತು. ಹಾಗಾಗಿ ಅವ್ರು ಬಿ ಜೆ ಪಿ ಜೊತೆಗೆ ಹೋದ್ರು. ಒಂದು ಮಂಡ್ಯ ಮೈಸೂರಿಗೆ ನನಗೆ ಇನ್ನೂ ನಂಬಿಕೆ ಇದೆ, ನಮ್ಮ ಮಂಡ್ಯ ಮೈಸೂರು ಇನ್ನೂ ಜಾತ್ಯತೀತ ತತ್ವ, ಜಾತ್ಯತೀತ ನೆಲೆಗಟ್ಟಿದೆಯಲ್ಲ, ಇದನ್ನ ಕಳ್ಕೊಂಡಿಲ್ಲ ಇದನ್ನ ಕಳ್ಕೊಳ್ಳೋದೂ ಇಲ್ಲ. ಅಂದ್ರೆ ಇಂಥದಕ್ಕೆಲ್ಲ ಬ್ರೇಕ್ ಹಾಕದೆ ಹೋದ್ರೆ ಮುಂದಿನ ಜನರೇಷನ್ಗೆ ಆತಂಕ ಇರೋದು ಪೊಲಿಟಿಕಲ್ ಆತಂಕ ಅಲ್ಲ, ಅದಕ್ಕಿಂತ ದೊಡ್ಡ ಆತಂಕ ಇರೋದು ನಮ್ಮ ನೆಕ್ಸ್ಟ್ ಜನರೇಷನ್ ನಮ್ಮ ಮನಸ್ಸುಗಳು ಹಾಳಾಗೋಗುತ್ತೆ.
ನಜ್ಮಾ ಅವರು ಕೆಲವು ದಿನಗಳಿಂದ ಸ್ವಲ್ಪ ಸೈಲೆಂಟ್ ಆಗಿದ್ರು. ಈ kalladka prabhakar bhat ಮತ್ತೆ ಹಿಜಾಬ್ ವಿಷಯ ಮತ್ತೆ ಮುನ್ನೆಲೆಗೆ ಬಂದಂತ ಸಂದರ್ಭದಲ್ಲಿ ಮತ್ತೆ ಆಕ್ಟಿವ್ ಆದ್ರು. ಈಗ ಎಫ್ ಐ ಆರ್ ಹಾಕ್ಸಿದಿರಿ, ಎಫ್ ಐ ಆರ್ ಆಗಿದೆ.
ಆಗಿದೆ.
ಎಕ್ಸ್ಪೆಕ್ಟ್ ಮಾಡ್ತಾ ಇರುವಂತದ್ದು kalladka prabhakar bhat ಅರೆಸ್ಟ್ ಆಗಬೇಕು ಅಂತ ಹೇಳಿ, ನೀವು ಸೇರಿದಂತೆ ಹಲವಾರು ಮಂದಿ, ಬಹುತೇಕ ಎಲ್ಲರೂ.
ಹೌದು, ಅಫ್ಕೋರ್ಸ್ ಅಫ್ಕೋರ್ಸ್
ಸೊ ಅರೆಸ್ಟ್ ಆಗ್ತಾರೆ, ಈ ಗೌರ್ಮೆಂಟ್ ಅರೆಸ್ಟ್ ಮಾಡುತ್ತೆ ಅಂತ ಹೇಳಿ ಅನಿಸ್ತಾ ಇದೆ ನಿಮಗೆ?
ನಂಬಿಕೆ ಇದೆ, ಅರೆಸ್ಟ್ ಆಗ್ಲೇಬೇಕು. ಕೆಲವಷ್ಟು ಜನ ಅಲ್ಲ, ಬಹುತೇಕರು, ಕರ್ನಾಟಕದ ಬಹುತೇಕ ಮಂದಿ ಪಕ್ಷಾತೀತವಾಗಿ ಧರ್ಮಾತೀತವಾಗಿ ಇದನ್ನ ಖಂಡಿಸಿದ್ದಾರೆ, ಈವನ್ ಬಿಜೆಪಿಯವರು ಕೂಡ. ನನಗೆ ನಂಬಿಕೆ ಇದೆ, ಮಾನ್ಯ ಮುಖ್ಯಮಂತ್ರಿಗಳು ಮಹಿಳೆಯರ ಬಗ್ಗೆ ಗೌರವವನ್ನು ಇಟ್ಕೊಂಡಿರುವಂಥವ್ರು, ಈ ತರದ ಕೃತ್ಯಗಳನ್ನೆಲ್ಲ ಅವರು ಸಹಿಸೋದಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯರವರು kalladka prabhakar ಭಟ್ಟನನ್ನು ಅರೆಸ್ಟ್ ಮಾಡಿಸೇ ಮಾಡಿಸ್ತಾರೆ, ಮತ್ತೆ ನಮ್ಮ ಪೊಲೀಸರು ದಕ್ಷರಿದ್ದಾರೆ, ಮಾಡ್ತಾರೆ ಅರೆಸ್ಟ್ ಅನ್ನುವಂಥ ನಂಬಿಕೆ ನನಗಿದೆ. Actually
Okay, thank you Najma ಅವರೇ.
thank you.
F I R ಆಗಿದೆ kalladka prabhakar bhat ವಿರುದ್ಧ. ಎಫ್ ಐ ಆರ್ ಆಗಿರುವಂಥದ್ದು ಮಂಗಳವಾರ. ಸೊ ಮಂಗಳವಾರ ಆಗಿರುವಂತಹ ಎಫ್ ಐ ಆರ್ಗೆ ಅರೆಸ್ಟ್ ಆಗುವಂತಹ ಮಂಗಳ ದಿನ ಯಾವಾಗ ಬರುತ್ತೆ ಅಂತೇಳಿ ಕಾದು ನೋಡೋಣ. ಇನ್ ಕೇಸ್ ಅರೆಸ್ಟ್ ಆದ್ರೆ Kalladka Prabhakar Bhat, it will be the again ಒಂದು ದೊಡ್ಡ ಪೊಲಿಟಿಕಲ್ ಗಿಜಿಗಿಜಿ ಒಂದಿಷ್ಟು ಆಗಬಹುದು ಕರ್ನಾಟಕದ ರಾಜಕಾರಣದಲ್ಲಿ. Because Kalladka Prabhakar Bhat ಅವರನ್ನ ಆರ್ ಎಸ್ ಎಸ್ ನ ನಾಯಕ ಅಂತೇಳಿ ಬಿಜೆಪಿ ಅವರು ಬಿಂಬಿಸಿರೋದ್ರಿಂದಾಗಿ, ಜೊತೆಗೆ ನಜ್ಮಾ ಅವರ ಪಕ್ಷದ ಜನಪ್ರಿಯ ನಾಯಕರು kumaraswamy ಅವರು ಮನ ಪರಿವರ್ತನೆ ಆಗಿದ್ದೇ ಅವರಿಂದ ಅಂತ ಹೇಳಿ ಹೇಳಿರೋದ್ರಿಂದಾಗಿ, ಸೊ kumaraswamy ಅವರು ಕೂಡ kalladka prabhakar bhat ಅವರ ಬಂಧನವನ್ನು ಖಂಡಿಸಬೇಕಾದಂತ ಪರಿಸ್ಥಿತಿ ಬಂದ್ರೆ ನಜ್ಮಾ ಅವರಿಗೆ ಒಂದ್ಸಲ ಒಂದು ರೀತಿಯಾದಂತಹ ಧರ್ಮ ಸಂಕಟ ಅದು. ಸೊ ಬಟ್ ಅವ್ರು ಹೇಳಿದ್ದಾರೆ ಇಂಟರ್ವ್ಯೂನಲ್ಲೇ ಹೇಳಿ ಹಾ ಹಾ ಸೊ ಸೊ kumaraswamy ಅವರು ಅವರಿಗೂ ಕೂಡ ಆಸ್ ಎ ಪಕ್ಷದ ಕಾರ್ಯಕರ್ತೆಯಾಗಿ ಒಂದು ಸಲಹೆಯನ್ನು ಕೂಡ ಕೊಟ್ಟಿದ್ದಾರೆ ನಜ್ಮಾ ಅವರು.
ಇಲ್ಲ, ನನಗೆ ನೋಡ್ರಿ, ನನಗೆ ಹೆಣ್ಣು ಮಕ್ಕಳು ಮೊದಲು, ಹೆಣ್ಣು ಮಕ್ಕಳ ಗೌರವ ಮೊದಲು.
ನೋಡೋಣ, kalladka prabhakar bhat ಅವರನ್ನ ಅರೆಸ್ಟ್ ಮಾಡುವಷ್ಟರ ಮಟ್ಟಿಗೆ ನಮ್ಮ ಕರ್ನಾಟಕದ ಪೊಲೀಸರು ಧೈರ್ಯವನ್ನ ಮಾಡ್ತಾರ. ಪೊಲೀಸರಿಗಿಂತ ಹೆಚ್ಚಾಗಿ ಕಾಂಗ್ರೆಸ್ ಗವರ್ಮೆಂಟ್.